ಎಲ್ಲರಿಗೂ ನಮಸ್ಕಾರ. ಹಿಂದೂ ಧರ್ಮದಲ್ಲಿ ಶ್ರಾವಣ ಮಾಸ ಬಹಳ ವಿಶೇಷ. ಈ ಮಾಸದಲ್ಲಿ ಶಿವನನ್ನು ಸ್ಮರಿಸಿ ಭಕ್ತಿ ಶ್ರದ್ಧೆಯಿಂದ ಒಂದು ಬಟ್ಟಲು ನೀರಿನ ಅಭಿಷೇಕ ಮಾಡಿದರೂ ಬಹಳ ಸಂತೋಷವಾಗುತ್ತದೆ. ಶಿವನ ಆರಾಧನೆಗೆ ಶ್ರಾವಣ ಸೋಮವಾರ ಬಹಳ ಶ್ರೇಷ್ಠವಾದದ್ದು. ಶಿವ ಅಭಿಷೇಕ ಪ್ರಿಯ. ಶ್ರಾವಣ ಮಾಸದಲ್ಲಿ ರುದ್ರಾಭಿಷೇಕ ಮಾಡುವುದರಿಂದ ಶಿವನನ್ನು ಪ್ರಸನ್ನಗೊಳಿಸಬಹುದು. ಶ್ರಾವಣ ಮಾಸದಲ್ಲಿ ಸೋಮವಾರದಂದು ದೇವರ ಪೂಜೆ, ಉಪವಾಸ, ಅಭಿಷೇಕ ಮಾಡುವುದರಿಂದ ಇಷ್ಟಾರ್ಥಗಳು ನೆರವೇರುತ್ತದೆ. ಸೋಮವಾರದಂದು ಗಂಗಾ ನದಿಯಿಂದ ತಂದ ನೀರಿನಿಂದ ಶಿವಲಿಂಗಕ್ಕೆ ಜಲಾಭಿಷೇಕ ಅಥವಾ ತೀರ್ಥಯಾತ್ರೆ ಹೀಗೆ ಮಾಡುವವರಿಗೆ ಖಂಡಿತ ಮೋಕ್ಷ ಸಿಗುತ್ತದೆ ಎಂದು ನಂಬುತ್ತಾರೆ. ಶಿವಲಿಂಗಕ್ಕೆ ನೀರನ್ನು ಅರ್ಪಿಸುವುದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಹೆಚ್ಚಾಗುತ್ತದೆ. ಆರೋಗ್ಯ ಸಮಸ್ಯೆಗಳಿದ್ದರೆ ಪರಿಹಾರ ಸಿಗುತ್ತದೆ. ಶ್ರಾವಣ ಮಾಸದ ಸೋಮವಾರದಂದು ಶುದ್ಧ ಹಸುವಿನ ತುಪ್ಪವನ್ನು ಶಿವನಿಗೆ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಎಲ್ಲ ಆದಾಯ ಹೆಚ್ಚಾಗುತ್ತದೆ. ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಇವುಗಳ ಜೊತೆಗೆ ಮಹಾದೇವನಿಗೆ ಧೂಪ ದ್ರವ್ಯಗಳನ್ನು ಅರ್ಪಿಸುವುದರಿಂದ ತಮ್ಮ ಜಾತಕದಲ್ಲಿರುವ ಎಲ್ಲಾ ದೋಷಗಳು ನಿವಾರಣೆಯಾಗುತ್ತದೆ. ಮಾನಸಿಕ ಶಕ್ತಿಯೂ ಹೆಚ್ಚುತ್ತದೆ. ಶ್ರಾವಣ ಸೋಮವಾರದಂದು ಶಿವನಿಗೆ ಕಬ್ಬಿನ ರಸವನ್ನು ಅರ್ಪಿಸುವುದರಿಂದ ಲಕ್ಷ್ಮೀ ದೇವಿಯ ಕಟಾಕ್ಷವೂ ಸಿಗುತ್ತದೆ. ಶಿವಲಿಂಗಕ್ಕೆ ಹಾಲು, ಮೊಸರು ಮತ್ತು ಸಕ್ಕರೆ ಬೆರೆಸಿದ ನೀರು ನೈವೇದ್ಯ ಮಾಡುವುದರಿಂದ ಬುದ್ಧಿಶಕ್ತಿ ವೃದ್ಧಿಯಾಗುತ್ತದೆ. ಯಶಸ್ಸಿನ ಉತ್ತುಂಗವನ್ನು ತಲುಪಬಹುದು. ಶ್ರಾವಣ ಮಾಸದ ಸೋಮವಾರದಂದು ಶಮಿ ಎಲೆಗಳನ್ನು ಲಿಂಗಕ್ಕೆ ನೈವೇದ್ಯವಾಗಿ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಶನಿಯ ದುಷ್ಪರಿಣಾಮಗಳಿಂದ ಮುಕ್ತಿ ಸಿಗುತ್ತದೆ. ಆದರೆ ತಮ್ಮ ಜಾತಕದಲ್ಲಿ ಶನಿ ದೋಷದಿಂದ ಬಳಲುತ್ತಿರುವವರು ಮಾತ್ರ ಶಿವಲಿಂಗಕ್ಕೆ ಶಮಿ ಎಲೆಗಳನ್ನು ಅರ್ಪಿಸಬೇಕು. ಶನಿ ದೋಷ ಇಲ್ಲದವರು ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ಇವುಗಳ ಜೊತೆಗೆ ಗೋಧಿಯನ್ನು ನೀಡುವುದರಿಂದ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಕುಟುಂಬದ ಸದಸ್ಯರ ನಡುವಿನ ಸಂಬಂಧಗಳು ಮಧುರವಾಗಿರುತ್ತದೆ. ಎಳ್ಳು ಮತ್ತು ಬಾರ್ಲಿಯನ್ನು ಅರ್ಪಿಸುವುದರಿಂದ ಎಲ್ಲಾ ಪಾಪಗಳು ನಾಶವಾಗುತ್ತವೆ. ಇದಲ್ಲದೆ ನೀವು ಮಾನಸಿಕ ಸಂತೋಷವನ್ನು ಪಡೆಯಬಹುದು. ಸಾಮಾಜಿಕ ಮಟ್ಟದಲ್ಲಿಯೂ ನೀವು ಯಶಸ್ಸನ್ನು ಸಾಧಿಸಬಹುದು. ಆದಾಯವೂ ಹೆಚ್ಚಾಗುತ್ತದೆ. ಹಣದ ಕೊರತೆ ಇರುವುದಿಲ್ಲ. ಸಂತೋಷದ ಜೀವನವನ್ನು ನಡೆಸಬಹುದು. ಶ್ರಾವಣ ಸೋಮವಾರ ಮಂತ್ರಗಳನ್ನು ಪಠಿಸುವುದು. ಶ್ರಾವಣ ಸೋಮವಾರದಂದು ಶಿವಮಂತ್ರಗಳನ್ನು, ವಿಶೇಷವಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದು ಸಾಮಾನ್ಯವಾಗಿದೆ. ಇದು ರಕ್ಷಣೆ ಮತ್ತು ಗುಣಪಡಿಸುವಿಕೆಯನ್ನು ತರುತ್ತದೆ. ಈ ತಿಂಗಳಲ್ಲಿ ಶಿವನಿಗೆ ಸಂಬಂಧಿಸಿದ ಆಧ್ಯಾತ್ಮಿಕ ಪ್ರವಚನಗಳು ಮತ್ತು ಕಥೆಗಳನ್ನು ಕೇಳುವುದು ಉತ್ತಮವಾದದ್ದು. ಶ್ರಾವಣ ಮಾಸದ ಸೋಮವಾರಕ್ಕೆ ಸಂಬಂಧಿಸಿದಂತೆ ಒಂದು ಉತ್ತಮವಾದ ಕಥೆ ಇದೆ. ಈ ಕಥೆಯು ಪಾರ್ವತಿ ದೇವಿ ಮತ್ತು ಶಿವರು ಕೈಲಾಸದಿಂದ ಭೂಮಿಗೆ ಕಾಲ ಕಳೆಯಲು ಬಂದ ದಿನದ ದಿನಾಂಕವನ್ನು ಹೊಂದಿದೆ. ದಾರಿಯಲ್ಲಿ ಅವರಿಗೆ ಒಂದು ಶಿವನ ದೇವಾಲಯ ಸಿಕ್ಕಿತು. ಆಯಾಸದ ಪ್ರಯಾಣದ ಕಾರಣ ದಿವ್ಯ ದಂಪತಿಗಳು ನಿಲ್ಲಿಸಲು ಯೋಚಿಸಿದರು. ಪಾರ್ವತಿ ದೇವಿಯು ದೇವಾಲಯದಲ್ಲಿರುವುದಕ್ಕೆ ಸಾಕಷ್ಟು ಸಂತೋಷಪಟ್ಟರು. ಮಹಾದೇವರಿಗೆ ದಾಳದ ಆಟವನ್ನು ಆಡಲು ಒತ್ತಾಯಿಸಿದರು. ಅವರು ಗಂಟೆಗಳ ಕಾಲ ಆಡುವುದನ್ನು ಮುಂದುವರೆಸಿದರು. ಈ ಆಟದ ವಿಜೇತರನ್ನು ಊಹಿಸಲು ಪಾರ್ವತಿ ದೇವಿಯು ಅರ್ಚಕರನ್ನು ಕೇಳಿದಾಗ ಅವರು ಶಿವನೇ ಎಂದು ಹೇಳಿದರು. ಆದರೆ ಕೊನೆಯಲ್ಲಿ ಪಾರ್ವತಿ ದೇವಿಯು ಸುಲಭವಾಗಿ ಜಯಿಸಿದರು. ಪುರೋಹಿತರ ಭವಿಷ್ಯವಾಣಿಗಳು ತಪ್ಪೆಂದು ಸಾಬೀತಾಗುತ್ತಿದ್ದಂತೆ ದೇವಿಯು ಕೋಪದಿಂದ ಅವರನ್ನು ಶಪಿಸಿ ಅವರನ್ನು ಕುಷ್ಠರೋಗಿಯನ್ನಾಗಿ ಮಾಡಿದರು. ಹತಾಶೆಯಿಂದ ಪುರೋಹಿತರು ಸುತ್ತಲೂ ಅಲೆದಾಡಲು ಪ್ರಾರಂಭಿಸಿದರು ಮತ್ತು ಅಂತಿಮವಾಗಿ ಇಬ್ಬರು ದೇವತೆಗಳನ್ನು ಕಂಡರು.
ಅವರ ಪರಿಸ್ಥಿತಿಯ ಬಗ್ಗೆ ಕೇಳಿದರು. ಅವರು ಹದಿನಾರು ಸೋಮವಾರಗಳ ಕಾಲ ನಿರಂತರವಾಗಿ ಸೋಮವಾರ ವ್ರತವನ್ನು ಮಾಡಲು ಪುರೋಹಿತರಿಗೆ ಸೂಚಿಸಿದರು. ಈ ಸೂಚನೆಗಳನ್ನು ಪಾಲಿಸುವ ಮೂಲಕ ಅರ್ಚಕರು ಗುಣಮುಖರಾದರು. ಇದನ್ನು ಕಂಡ ಪಾರ್ವತಿ ದೇವಿಯು ಕುತೂಹಲದಿಂದ ಪುರೋಹಿತರನ್ನು ಕೇಳಿದರು. ಸೋಮವಾರ ಉಪವಾಸವು ಹೇಗೆ ಗುಣಪಡಿಸಲು ಸಹಾಯ ಮಾಡಿತು ಎಂದು ಅವರು ಉಲ್ಲೇಖಿಸಿದ್ದಾರೆ. ಇದರಿಂದ ಆಶ್ಚರ್ಯಚಕಿತರಾದ ಪಾರ್ವತಿ ದೇವಿಯು ತನ್ನಿಂದ ಅಗಲಿದ ತನ್ನ ಮಗ ಕಾರ್ತಿಕೇಯನು ಉಪವಾಸದ ಹದಿನಾರನೇ ದಿನದಂದು ಮರಳಿ ಬಂದುದನ್ನು ಕಂಡು ಸ್ವತಃ ವ್ರತವನ್ನು ಆಚರಿಸಿದರು. ಈ ವ್ರತಕ್ಕೆ ಅದಕ್ಕೆ ಆದ ದೈವಿಕ ಶಕ್ತಿ ಇದೆ. ಆದ್ದರಿಂದ ಈ ಘಟನೆಯ ನಂತರ ಸೋಮವಾರದ ವ್ರತಕಥಾ ಅತ್ಯಂತ ಶ್ರೇಷ್ಠವಾದ ವ್ರತವಾಗಿದೆ. ಯಾವುದೇ ವ್ರತಗಳನ್ನು ಮಾಡುವುದಕ್ಕಿಂತ ಮುಂಚೆ ಹೃದಯದಿಂದ ಮಾಡಬೇಕು, ಏಕೆಂದರೆ ಅನುಸರಿಸಲು ಯಾವುದೇ ಕಟ್ಟುನಿಟ್ಟಾದ ನಿಯಮಗಳಿಲ್ಲ. ಇದನ್ನು ಸಂಪೂರ್ಣವಾಗಿ ಯೋಗಕ್ಷೇಮಕ್ಕಾಗಿ ಮಾಡುತ್ತಿದ್ದೇವೆ ಎಂಬ ಅರಿವಿರಬೇಕು. ಇದರಿಂದ ಯಾವುದೇ ಕೆಟ್ಟ ಪರಿಣಾಮಗಳಿರುವುದಿಲ್ಲ. ಶ್ರಾವಣ ಸೋಮವಾರದಂದು ವ್ರತವನ್ನು ಆಚರಿಸುವ ಮತ್ತು ಆಚರಣೆಗಳನ್ನು ಮಾಡುವ ಭಕ್ತರ ಇಷ್ಟಾರ್ಥಗಳು ಈಡೇರುತ್ತವೆ. ವೈವಾಹಿಕ ಜೀವನವನ್ನು ಬಯಸುವ ಅವಿವಾಹಿತರು ತಮ್ಮ ಅಪೇಕ್ಷಿತ ಜೀವನ ಸಂಗಾತಿಯನ್ನು ಹುಡುಕಲು ಈ ದಿನದಂದು ಉಪವಾಸವನ್ನು ಆಚರಿಸಬೇಕು. ವಿವಾಹಿತ ದಂಪತಿಗಳು ಒಟ್ಟಿಗೆ ಈ ಉಪವಾಸವನ್ನು ಆಚರಿಸಿದರೆ ಅವರ ಬಂಧವು ಬಲಗೊಳ್ಳುತ್ತದೆ ಮತ್ತು ಅವರು ತೃಪ್ತಿಕರ ಸಾಮರಸ್ಯ ಸಂಬಂಧವನ್ನು ಹೊಂದುತ್ತಾರೆ. ಈ ಅವಧಿಯಲ್ಲಿ ಆಧ್ಯಾತ್ಮಿಕತೆ ಮತ್ತು ಸ್ವಯಂ ಶುದ್ಧೀಕರಣವನ್ನು ಅಭ್ಯಾಸ ಮಾಡುವ ಆರಾಧಕರು ತಮ್ಮ ದೇಹ, ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸಬಹುದು. ಈ ದಿನದಂದು ಉಪವಾಸ ಮಾಡುವ ಆರಾಧಕರು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಪಡೆಯುತ್ತಾರೆ ಮತ್ತು ತಮ್ಮ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಭಕ್ತರು ಉತ್ತಮ ಆರೋಗ್ಯದಿಂದ ಆಶೀರ್ವದಿಸಲ್ಪಡುತ್ತಾರೆ. ಶ್ರಾವಣ ಸೋಮವಾರ ಉಪವಾಸವನ್ನು ಆಚರಿಸಿದಾಗ ಕಾಯಿಲೆಗಳು ವಾಸಿಯಾಗುತ್ತವೆ ಎಂಬ ನಂಬಿಕೆ ಇದೆ. ಶ್ರಾವಣ ಸೋಮವಾರದ ಶಿವನ ಪೂಜೆ, ವ್ರತ ಕಥೆ ಮಹತ್ವವನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, Share ಮಾಡಿ, ಹಾಗೆ ಕಮೆಂಟ್ ಮಾಡಿ.